ಏನು ಹಾಡ್ಬೇಕು?
ಕರೆಯನ್ ಮ್ಯಾಗ ಒಂದು ಹಾಡು.
ಏನಂತ ಹಾಡಲಿ?
ನಿನಗೆ ಗೊತ್ತು, ನನಗೇನು ಗೊತ್ತು?
ನನಗೇನು ಗೊತ್ತವ? ನಿಮ್ಮವ್ ನೀ ಹೇಳ್ಬೇಕು.
ನಾ ಹೇಳಿದ್ರೆ ನಿನಗೆ ಬರೋದಿಲ್ಲ ಹಾಡು.
ಕರಿಯವನ ಮ್ಯಾಗ ಹಾಡ್ಬೇಕು ಏನು ನಿಮ್ಮ ಅವ್ವನ ಮ್ಯಾಗ ಹಾಡ್ಬೇಕು ಏನು ನಿನ್ನ ಮ್ಯಾಗ ಹಾಡ್ಬೇಕು?
ಹ್ಞೂ, ಎಲ್ಲರ ಮ್ಯಾಗ ಹಾಡು.
ಹಾಂ.
ಎಲ್ಲರ ಮ್ಯಾಗೂ ಹಾಡು.
ಎಲ್ಲರ ಮ್ಯಾಗ ಹಾಡ್ಬೇಕಾ? ಹ್ಞೂ. ಮತ್ತರ ಏನೇನು ತಿಂದ್ವ? ಊಟ ಏನು ಮಾಡಿದಿ? ಊಟ ಏನು ಮಾಡಿದಿ?
ನಾನು?
ಹಾಂ.
ಒಂದಿಟ್ಟು ಒಗ್ಗರಣೆ ಅನ್ನ ಉಂಡೆ.
ಮತ್ತು?
ಮತ್ತೇನಿಲ್ಲ.
ಏನು ಚಲೋ ಚಲೋ ತಿನ್ಬೇಕಲ್ಲ? ಹಾಂ.
ತಿನ್ಬೇಕು.
ಚಲೋ ಚಲೋ ತಿನ್ಬೇಕಲ್ಲ?
ಹ್ಞೂ, ಚಲೋ ತಿನ್ಬೇಕಪ್ಪ.
ಏನು ನಿಮ್ಮ ಅಪ್ಪನ ಮನೆ ನಮ್ಮ ಮನೆ ಅಂತ ತಿಂತಿದ್ದೆ ನಿಮ್ಮ ಅವನ. ಏನು ನಿಮ್ಮ ಅಪ್ಪನ ಮನೆ ಅಂತ ತಿಂದ್ರೆ ಒಂದು ಮಾತು ಬೇರೆ, ಖರ್ಚು ನಮ್ದು ಆಕತಿ.
ಯಾರ ಮನೆ ತಿಂದ್ರೆ ಏನು ಮಾಡೋದು?
ಹ್ಞೂ.
ಹಣೆ ಬಾರ.
ಹ್ಞೂ. ಏ ನಿಮ್ಮಪ್ಪ ನಿಮ್ಮ ಒಂದಾದ್ರೆ ಒಂದು ವಿಚಾರ ಮಾಡ್ಬೇಕು. ನೀ ನಮ್ಮ ಅಪ್ಪ ನಮ್ಮ ಅವ್ವನ ಮನೆ ಅಂತ ತಿನ್ನಕ್ಕೆ ಏನು ನಿಮ್ಮ ಅಪ್ಪನ ಗಂಡು ಖರ್ಚಾಗೈತಿ?
ಉಣ್ಣು ಉಣ್ಣು.
ಹಾಂ.
ಊಟ ಮಾಡು.
ಊಟ ಮಾಡಕ್ಕೆ ಬಂದೆ ನಮ್ಮ ಮನೆಗೆ.
ಹ್ಞೂ.
ನಿಮ್ಮ ಮನೆಗೆ ಬಂದೇನ ನಮ್ಮ ಮನೆಗೆ ಬಂದೇನೆ? ನಿಮ್ಮ ಅಪ್ಪನ ಒರಿಜಿನಲ್ ಹೆಸರೇನು?
ಕೇಳಪ್ಪ ಅವನ್ನ.
ನಿಮ್ಮ ಅವ್ವಂದ?
ನೀನ ಕೇಳುದ, ನನಗೇನು ಗೊತ್ತು?
ಏ ನಿನಗೆ ಗೊತ್ತ ನಿಮ್ಮಪ್ಪ ನಮ್ಮಪ್ಪ ನಮ್ಮವನ ಹೆಸರು ಕೇಳಿದ್ರೆ ನಾ ಹೇಳ್ತೇನೆ.
ನನಗೆ ಗೊತ್ತಿಲ್ಲ.
ಮತ್ತೆ ಯಾರಿಗೆ ಹುಟ್ಟಿದಿ ನೀನು?
ಹೊಲ್ಯಾರಿಗೆ.
ಹಾಂ.
ಹೊಲ್ಯಾರಿಗೆ ಹುಟ್ಟಿ.
ಹಂಗೆ ಹೆಂಗೆ ಹುಟ್ಟಿದ್ದೀನಿ?
ಊಟ ಮಾಡಿ, ದೇವ್ರು ಉಣ್ಣಾಕ ತಂದಾನ.
ನಿಮ್ಮಪ್ಪ ನಿಮ್ಮವ್ವ ಯಾವ ಮಂದಿ ಅವರು?
ಹೊಲ್ಯಾರ ಅವರು.
ಅವರು ಅವರ ಅಲ್ಲ, ನೀನು ನಡಂಗ ನಮ್ಮ ಅಪ್ಪಗೆ ಮೋಸ ಮಾಡಿ ನಿಮ್ಮ ಮಂಗ್ಯಾನ ಮಗಳ.
ಹ್ಞೂ. ಹೌದು.
ಹಾಂ.
ಹೌದು.
ಥೋ ನೋ ನಾಡ, ನಿಮ್ಮಂಥವ್ರು ಇರಬಾರ್ದು. ನಮ್ಮ ಅಪ್ಪಗೆ ಭಾಳ ಮೋಸ ಮಾಡಿ ಬಿಡಿ ನೀನು.
ಹೌದು.
ಹಾಂ. ಯಾವ ಊರಾಗ ಹುಟ್ಟಿದಿ ನೀನು?
ನಾನು?
ಹ್ಞೂ.
ಹುಬ್ಬಳ್ಳಿಯಾಗ ಹೆಂಗಸ್ರು ದವಾಖಾನೆಗೆ ಹುಟ್ಟೀನಿ ನಾನು.
ಹುಬ್ಬಳ್ಳಿಯಾಗ ಹೆಂಗಸೂರು ದವಾಖಾನೆಗೆ ಹುಟ್ಟಿದೇನ?
ಹ್ಞೂ.
ಮತ್ತು ನಾ ಯಾವ ಊರಾಗ ಹುಟ್ಟಿದ್ನೆ?
ನೀನು ಹುಬ್ಬಳ್ಳಿಯಾಗ ಅದ ದವಾಖಾನೆಗೆ ನೀನು ಹುಟ್ಟಿದ್ದು ಮೊದಲು.
ಅದ ದವಾಖಾನೆಗೆ ನಿಮ್ಮ ಅವನು ಕೋಪಿಟ್ ದವಾಖಾನೆಗೆ ಅಂತ ಹೇಳಕತ್ತಿದಿ.
ಹ್ಞೂ. ಏಯ್, ಅಲ್ಲಿ ಈಗ ಎಂಥ ದವಾಖಾನೆ ಅಂತಾರಲ್ಲಪ್ಪ ಅಲ್ಲಿ.
ಹೇ. ಹ್ಞೂ. ವಿವೇಕಾನಂದ ದವಾಖಾನೆ,
ಹ್ಞೂ.
ಮಾದೇವನಗರ ಕೋಗೂರು ರೋಡ್ನಾಗ ಐತಲ್ಲ.
ಅಲ್ಲಿ ಬಿಡ ನೀನು.
ಹಾಂ.
ನನಗೆ ಅನ್ನಕ್ಕೆ ಬರೋಲ್ಲ.
ಹೆಣ್ಮಕ್ಳದ ಮುನ್ಸಿಪಾಲ್ಟಿ ದವಾಖಾನೆ.
ಮುನ್ಸಿಪಾಲ್ಟಿ ದವಾಖಾನೆ ಹಿಂದೆ ಒಂದು ಐತಿ.
ಹ್ಞೂ, ಅದ ಅದ ವಿವೇಕಾನಂದ ಹಾಸ್ಪಿಟ್ಲ್ ಅಂತಾರೆ ಅದಕ್ಕೆ.
ಹೌದಾ?
ಹಾಂ, ಹೆಣ್ಮಕ್ಳ ದವಾಖಾನೆ.
ಹ್ಞೂ.
ನಿಮ್ಮಪ್ಪ ನಿಮ್ಮವ್ವ ನಿನ್ನೂ ಅಲ್ಲೇ ಹಡ್ದಾಳನ?
ಯಾರಿಗೆ ಗೊತ್ತು?
ಮತ್ತು ನಮ್ಮವ್ವ ಎಲ್ಲಿ ಹಡ್ದಾಳ ನನ್ನ?
ನಿನಗೆ ಗೊತ್ತು.
ನನಗೇನು ಗುರ್ತೋ ನಿಮ್ಮವ್ವ? ನಾ ಏನು ನೋಡ ಇನ್ನ ನೀ ಹಡ್ದಾಕಿ ನಿನಗೆ ಗುರ್ತ.
ಊಟ ಮಾಡೋಪ್ಪ, ಹೋಗ್ಲತ್ತ.
ಊಟ ಮಾಡಲೆ?
ಹ್ಞೂ.
ಯಾಕೆ, ಊಟ ಏನು ಮಾಡಲಿ?
ಮಾಡ್ಲಿರ್ ಬಿಡು. ಹಾಡು.